ಅವರು ತುಂಬ ಸೊಗಸಾಗಿ ಹೇಳಿದ್ರು, ಮೊಬೈಲ್ ಅಂತಂದರೆ ಅದು ಒಂದು ವಸ್ತು ಏನೋ ಕಳ್ಕೊಂಡಿದ್ದೀವಿ ಅಥವಾ ಯಾವುದೋ ಒಂದು ಚಿನ್ನದ ಉಂಗುರ ಕಳ್ಕೊಂಡಿದ್ದೀವಿ ಅನ್ನೋ ಲೆಕ್ಕಕ್ಕಾಗಲ್ಲ. ಮೊಬೈಲು ನಮ್ಮ ಒಂದು ಭಾಗ ಆಗ್ಬಿಟ್ಟಿದೆ, ಮನುಷ್ಯನ ಒಂದು ಭಾಗ ಆಗ್ಬಿಟ್ಟಿದೆ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಕೂಡ ಮೊಬೈಲನ್ನು it will be a part and parcel of their life type ಆಗಿಬಿಟ್ಟಿದೆ. ಸೊ ಅವರು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ದೇವ್ರ ಮುಖ ನೋಡ್ತಾರೋ ಮೊಬೈಲ್ ಒಂದ್ಸಲಿ ಸ್ಕ್ರಾಲ್ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಏನಾದ್ರು ಮೆಸೇಜ್ ಬಂದಿದೆಯಾ, ಫೇಸ್ಬುಕ್ಕಲ್ಲಿ ಏನಾದ್ರು ಮೆಸೇಜ್ ಬಂದಿದೆಯಾ, ಈಗ ಇನ್ಸ್ಟಾಗ್ರಾಮ್ನಲ್ಲಿ ಏನಾದ್ರು ರೀಲ್ಸ್ ಬಂದಿದೆಯಾ, ಯಾವ್ದಾದ್ರು ನಂದು ಪೋಸ್ಟಿಗೆ ಲೈಕ್ಸ್ ಮಾಡಿದಾರಾ ಅಂತಂದು ಫೋಟೋ ಗೀಟೋ ವೀಡಿಯೋಸು ಎಲ್ಲದನ್ನು ಹಾಕ್ಕೊಂಡಿರ್ತಾರೆ. ಈಗ ನಾವು ನೋಡ್ಬೋದು, ಸಾಕಷ್ಟು ಡಿಫ್ರೆಂಟ್ ಸೋಷಿಯಲ್ ಸೆಕ್ಷನ್ಸಿಂದ ನಮಗೆ ವಿಕ್ಟಿಮ್ಸ್ ಬಂದಿದ್ದಾರೆ. ವಿಕ್ಟಿಮ್ಸ್ ಅಂದರೆ ನೀವೆಲ್ಲ ಮೊಬೈಲ್ ಕಳ್ಕೊಂಡಿರ್ತಕ್ಕಂಥ ಒಬ್ಬರು ಫಿರ್ಯಾದಿದಾರರು ಇರ್ತೀರಿ. ನಮ್ಮ ಇಂಜಿನಿಯರ್ ನಾಗಪ್ಪನವರು ಕೂಡ ಬಂದ್ಬಿಟ್ಟಿದ್ದಾರೆ, ನನಗೆ ಗೊತ್ತಿರಲಿಲ್ಲ ಅದು. ಸೊ ಅವರು ಕೂಡ ಮೊಬೈಲ್ ಕಳ್ಕೊಂಡಿದ್ರಂತೆ. ನಮ್ಮ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ನ ಇಂಜಿನಿಯರ್ ಅವರು, ನಮ್ಮ ಜೊತೆಗೆ ಪೊಲೀಸ್ ಇಲಾಖೆ ಜೊತೆಗೆ ಕೆಲಸ ಮಾಡೋರು ಕೂಡ ಮೊಬೈಲ್ನ ಕಳ್ಕೊಂಡಿರ್ತಾರೆ. ಸೊ ನಾನು ಇದು ಒಂದು ನಾಲ್ಕೈದನೇ ಸಲ ಈ ರೀತಿ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಸಲಿನೂ ತಮ್ಮೆಲ್ಲರಿಗೂ ಕೂಡ ಒಂದು ಕಿವಿ ಮಾತು ನಾನು ಹೇಳೋದೇನಂತಂದರೆ, ಸಹಜವಾಗೇ ಎಲ್ಲೋ ಕೆಲವೊಬ್ಬರು ಮಾರ್ಕೆಟ್ನಲ್ಲಿ ಓಡಾಡುವಾಗ ಕಳ್ಕೊಂಡಿರ್ತಾರೆ, ಅಥವಾ ಯಾರೋ ಕದ್ಕೊಂಡು ಹೋಗಿರ್ತಾರೆ, ಆಸ್ಪತ್ರೆಗೆ ಹೋದಾಗ ಕಳೆದೋಗಿರುತ್ತೆ, ಅಥವಾ ಬಸ್ನಲ್ಲಿ ಹೋದಾಗ ಯಾರೋ ಪಿಕ್ ಪಾಕೆಟ್ ಮಾಡ್ಕೊಂಡಿರ್ತಾರೆ, ಅಥವಾ ಅಲ್ಲಿ ಯಾರೋ ಕಳ್ತನ ಮಾಡಿರ್ತಾರೆ, ಅಥವಾ ನೀವೇ ಮರ್ತು ಬಂದಿರ್ತೀರಿ. ಈ ರೀತಿ ಕಳೆದೋಗಿರ್ತಕ್ಕಂಥ ಮೊಬೈಲು ಮತ್ತು ಸಿಮ್ ಕಾರ್ಡ್ನ ಯೂಸ್ ಮಾಡಿಕೊಂಡು ಬೇರೆ ರೀತಿ ಸೈಬರ್ ಅಫೆನ್ಸಸ್ನು ಕೂಡ ಮಾಡೋ ಚಾನ್ಸಸ್ ಇರುತ್ತೆ. ಆದುದರಿಂದ ತಾವೆಲ್ಲರೂ ಕೂಡ ಜಾಗರೂಕರಾಗಿರಬೇಕು. ಈಗ ತಮ್ಮ ಬೆಲೆ ಬಾಳುವ ವಸ್ತುಗಳು ಬೇರೆ ಈ ಚಿನ್ನಾಭರಣಗಳಾಗಲಿ ಅಥವಾ ಬೇರೆ ವಸ್ತುಗಳನ್ನ ಯಾವ ರೀತಿ ಸೂಕ್ಷ್ಮವಾಗಿ ಅಥವಾ ಜೋಪಾನವಾಗಿ ತಾವು ಇಟ್ಕೋತೀರಿ ಗಮನ ಹರಿಸ್ಕೊಂಡು, ಆ ರೀತಿ ಮೊಬೈಲ್ನು ಕೂಡ ಭಾಳ ಸೇಫಾಗಿ ಇಟ್ಕೊಳ್ಬೇಕು. ಆಮೇಲೆ ಕೆಲವೊಂದು safety measures or safety mechanisms, ಕೆಲವೊಂದು ಅಪ್ಲಿಕೇಶನ್ಸ್ಗಳು ಬರ್ತವೆ. ಮೊಬೈಲ್ ಇನ್ ಕೇಸ್ ಏನಾದರೂ ಕಳೆದೋಯ್ತು ಅಂತಂದರೆ ಆ ಆ್ಯಪ್ನ ಹಾಕಿದ್ರೆ ಅದನ್ನೇ ಟ್ರೇಸ್ ಮಾಡುತ್ತೆ ಅಥವಾ ಬೀಪ್ ಮಾಡುತ್ತೆ, ಅಥವಾ ಅದನ್ನು ಫ್ಲ್ಯಾಶ್ ಮಾಡಿಬಿಟ್ಟು ಅದು ಯೂಸೇಜ್ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ಒಂದು ಫೀಚರ್ಗಳು ಕೂಡ ಇದಾವೆ. ಎಲ್ಲದರಲ್ಲೂ ಇರುತ್ತೆ, ಆ್ಯಪಲ್ನಲ್ಲಿದೆ, ಸ್ಯಾಮ್ಸಂಗ್ನಲ್ಲಿದೆ, ಎಲ್ಲ ಮೊಬೈಲ್ಸ್ನಲ್ಲೂ ಕೂಡ ಇರುತ್ತದು. ಸೊ ಅದನ್ನು ತಾವೆಲ್ಲರೂ ಕೂಡ ಆ್ಯಕ್ಟಿವೇಟ್ ಮಾಡಬೇಕು. ಆ್ಯಕ್ಟಿವೇಟ್ ಮಾಡ್ತು ಆಮೇಲೆ ನಿಮಗೆ ಈ ಲೊಕೇಶನ್ನ ಯಾವಾಗಲೂ ಆನ್ ಮಾಡಿತ್ತು ಅಂತಂದರೆ ಮೊಬೈಲ್ನ ನೆಕ್ಸ್ಟ್ ಯಾರೋ ತೊಗೊಂಡಿದ್ದಾರೆ, ಯೂಸೇಜ್ ಮಾಡಿದ್ದಾರೆ ಅಂತಂದ್ರೂ ಕೂಡ ಎಲ್ಲಿಗೆ ಹೋಗಿದ್ದಾರೆ ಅವರು, ಯಾವ ಜಾಗಕ್ಕೆ ಅವರು ಚಲಿಸಿದ್ದಾರೆ, ಏನು ಎತ್ತ ಅಂತಂದು ಗೊತ್ತಾಗುತ್ತೆ. ಆಮೇಲೆ ಇಮಿಡಿಯೇಟ್ಲಿ ಇನ್ ಕೇಸ್ ಏನಾದರೂ ಇವೆನ್ಚುಲಿ ಮೊಬೈಲ್ ಕಳೆದೋಯ್ತು ಅಂತಂದರೆ ನಿಮಗಲ್ಲ, ಸಾರ್ವಜನಿಕರಿಗೂ ಕೂಡ ತಿಳಿಸೋದೇನಂತಂದರೆ immediately you should block this SIM. ಇಲ್ಲ ನಿಮ್ಮ ನಂಬರ್ನ ಯೂಸ್ ಮಾಡಿಕೊಂಡು ಅವರು ಬೇರೆ ಯಾವುದೋ ಸೈಬರ್ ಫ್ರಾಡ್ನ ಯೂಸ್ ಮಾಡಿಬಿಟ್ರೆ ಅದು ನಿಮ್ಮೇಲೂ ಮತ್ತೆ ಬಂದ್ಬಿಡುತ್ತೆ. ನೀವು ಮೊಬೈಲ್ ಕಳ್ಕೊಂಡಿರ್ತೀರಿ, ಫಸ್ಟು ನೊಂದವರಾಗಿರ್ತೀರಿ, ಮತ್ತು ಆ ಸೈಬರ್ ಫ್ರಾಡಿಂದ ಇನ್ನೊಂದ್ಸಲಿ ಮೋಸಕ್ಕೊಳಗಾಗ್ಬಿಡ್ತೀರಿ, ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ಸ್ ಆಗೋಗ್ಬಿಡುತ್ತೆ. ಈಗ ಮೊನ್ನೆ ಇಲ್ಲೇ ಜಯನಗರ ಮೋಸ್ಟ್ಲಿ ಸೆನ್ ಸ್ಟೇಷನಲ್ಲೇ ಒಂದು ಪ್ರಕರಣ ದಾಖಲಾಯಿತು, ನಮಗೆ ಗೊತ್ತಿರೋರೊಬ್ರದ್ದೇನೆ, ಡಾಕ್ಟ್ರು ಅವರ ಬ್ರದರ್ದು.
ಏನಾಯಿತು, ಅವ್ರ ಹೆಸರಲ್ಲಿ ನೀವು ಯಾವುದೋ ಇನ್ವೆಸ್ಟ್ಮೆಂಟ್ ಫ್ರಾಡ್ ರೀತಿ ಒಂದು ಅಪ್ಲಿಕೇಶನ್ ಎಲ್ಲದನ್ನು ಇಲ್ಲ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡಿಕೊಂಡು ನೀವು ಇಷ್ಟು ದುಡ್ಡನ್ನ ಹಾಕಿದ್ರೆ ನಿಮ್ಗೆ ಇಷ್ಟು ಹೆಚ್ಚು ದುಡ್ಡು ಕೊಡ್ತೀವಿ, ಅದಕ್ಕೆ ನೀವು ಹೊಸ ಒಂದು ಬ್ಯಾಂಕ್ ಖಾತೆನ ನೀವು ರೆಡಿ ಮಾಡಬೇಕು ಅಂತಂದು ಹೇಳ್ತಾರೆ. ಇವ್ರಿಗೆ ಗೊತ್ತಾಗಲ್ಲ, ಪಾಪ ಏನು ನಾನು ದುಡ್ಡೇನು ಹಾಕ್ತಾ ಇಲ್ವಲ್ಲ, ಇನ್ನು ಬರೀ ಬ್ಯಾಂಕ್ ಖಾತೆ ಅಷ್ಟೇ ಅಲ್ವಾ ಅಂತಂದು ಬ್ಯಾಂಕ್ ಖಾತೆನ ಓಪನ್ ಮಾಡ್ತಾರೆ. ಬ್ಯಾಂಕ್ ಖಾತೆ ಓಪನ್ ಮಾಡಿದಾಗ ನೆಕ್ಸ್ಟು ಅದ್ರದ್ದು ಕ್ರೆಡೆನ್ಷಿಯಲ್ಸ್ ನಮಗೆ ಕೊಡಿ ಅಂತಂದು ಕೇಳ್ತಾರೆ. ನೆಕ್ಸ್ಟ್ ನಿಮ್ಮ ಟ್ರಾನ್ಸಾಕ್ಷನ್ಸ್ ಆಗುತ್ತೆ, ನಾವೇ ನಿಮಗೆ ಬೆನಿಫಿಟ್ಸು ಪ್ರಾಫಿಟ್ಸ್ ಎಲ್ಲನೂ ಕೊಡ್ತೀವಿ ಅಂತಂದು. ಇವರು ಪಾಪ ಮುಗ್ಧರಿರ್ತಾರೆ, ಅಮಾಯಕರಿರ್ತಾರೆ, ಅದನ್ನೆಲ್ಲನೂ ಕೊಟ್ಬಿಟ್ಟಿರ್ತಾರೆ. ಇನ್ನೊಂದು ಯಾವುದೋ 53 ಲಕ್ಷ ರೂಪಾಯಿ ಒಂದು ಸೈಬರ್ ಫ್ರಾಡ್ನಲ್ಲಿ ಇವ್ರ ಬ್ಯಾಂಕನ್ನು ಒನ್ ಆಫ್ the root ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಇವರು ಬ್ಯಾಂಕ್ ಅಕೌಂಟ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಯಾರು ಸೈಬರ್ ಅಪರಾಧಿಗೆ ದುಡ್ಡು ಹೋಗುತ್ತೆ, ಆ ದುಡ್ಡು ಇವ್ರ ಅಕೌಂಟಿಗೆ ಬಂದು ಇಲ್ಲಿಂದ ಮತ್ತೆ ಮೈಸೂರಿನಲ್ಲಿ ಇರ್ತಕ್ಕಂಥ ಇನ್ನೊಬ್ಬರ ಅಕೌಂಟ್ಗೆ ಹೋಗಿ ಅಲ್ಲಿಂದ ಮತ್ತೆ ಬೇರೆ ಬೇರೆ ಅಕೌಂಟ್ಗಳಿಗೆ ಸ್ಪ್ರೆಡ್ ಆಗಿದೆ. ಸೊ ಈ ರೀತಿ ನಿಮ್ಮ ಪರ್ಸ್ನಲ್ ಡೇಟಾ, ನಿಮ್ಮ ಮೊಬೈಲ್ ನಂಬರ್ನ ಪಾಸ್ವರ್ಡ್ ಆಗಿರಬಹುದು, ಅಥವಾ ನಿಮ್ಮ ಮೇಲ್ ಅಕೌಂಟ್ನ ಪಾಸ್ವರ್ಡ್ ಆಗಿರಬಹುದು, ನಿಮ್ಮ ಮೊಬೈಲು ಪಿನ್ಸ್ ಆಗಿರಬಹುದು, ಅಥವಾ ಮೊಬೈಲ್ OTP ಆಗಿರಬಹುದು, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸು, ಈ ನೆಟ್ ಬ್ಯಾಂಕಿಂಗ್ ಆಗಿರಲಿ ಅಥವಾ ಈ ಫೋನ್ಪೇ ಅಂತಂದ್ಬಿಟ್ಟು ನೀವೇನು UPI transactions use ಮಾಡ್ತೀರಿ, ಯಾವುದೇ ರೀತಿ ಪಾಸ್ವರ್ಡ್ಸ್ನ ಮತ್ತು OTPನ ಯಾವುದೇ ಕಾರಣಕ್ಕೂ ಕೂಡ ತಾವು ಯಾರ ಹತ್ರನೂ ಶೇರ್ ಮಾಡಬಾರ್ದು. ಈಗ.